ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಗಣೇಶಾಯ ನಮಃ. ಪ್ರಿಯ ಭಕ್ತಾಭಿಮಾನಿಗಳೇ, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಟ್ರಸ್ಟ್ ರಿಜಿಸ್ಟರ್ ಕಜಕೆ ಇವರ ವತಿಯಿಂದ ವೈಭವಪೂರಿತವಾಗಿ ನಡೆಯಲಿರುವ 46ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಆಹ್ವಾನ. ಆಗಸ್ಟ್ 27 ಬುಧವಾರದಿಂದ 28 ಗುರುವಾರದವರೆಗೆ ಗಣೇಶೋತ್ಸವ ಮಂದಿರ ಕಜಕೆಯಲ್ಲಿ. ಬುಧವಾರದಂದು ಪೂರ್ವಾಹ್ನ 8ಕ್ಕೆ ಭಕ್ತಿ ಭಾವದಿಂದ ವಿಗ್ರಹ ಸ್ಥಾಪನೆ ಹಾಗೂ ದ್ವಾದಶ ನಾರಿಕೇಳ ಗಣಯಾಗ. ಮಧ್ಯಾಹ್ನ 9ಕ್ಕೆ ಶ್ರೀ ಶ್ರೀನಪ್ಪ ಗೌಡ ನೇತ್ರ ಕೊಡಂಗೆ ಹಾಗೂ ಗಣ್ಯರ ಉಪಸ್ಥಿತಿಯಲ್ಲಿ ಆಟೋಟ ಸ್ಪರ್ಧೆಗಳ ಭವ್ಯ ಉದ್ಘಾಟನೆ. ನಂತರ ಪುರುಷರು, ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಹಿರಿಯರಿಗಾಗಿ ಆಕರ್ಷಕ ಆಟೋಟ ಸ್ಪರ್ಧೆಗಳು. ಮಧ್ಯಾಹ್ನ 12ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ. ಸಂಜೆ 7ಕ್ಕೆ ಸ್ಥಳೀಯ ವಿವಿಧ ಭಜನಾ ಮಂಡಳಿಗಳಿಂದ ಭಕ್ತಿಯ ಸುರಿಮಳೆ ಭಜನಾ ಕಾರ್ಯಕ್ರಮ. ರಾತ್ರಿ 10ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ. ಗುರುವಾರದಂದು ಪೂರ್ವಾಹ್ನ 9:30ಕ್ಕೆ ಅನುಪಮ ಸೇವೆ ಸಲ್ಲಿಸಿದ ಊರಿನ ಹಿರಿಯ ಭಕ್ತರಿಗೆ ಸನ್ಮಾನ ಸಮಾರಂಭ ಹಾಗೂ ಬಹುಮಾನ ವಿತರಣೆ. ಮಧ್ಯಾಹ್ನ 12ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ. ನಂತರ ಭವ್ಯ ಮೆರವಣಿಗೆಯೊಂದಿಗೆ ವಿಗ್ರಹ ವಿಸರ್ಜನೆ. ಸ್ನೇಹಿತ ಭಕ್ತಾಭಿಮಾನಿಗಳೇ, ನೀವು ಕುಟುಂಬ ಸಮೇತರಾಗಿ ಆಗಮಿಸಿ ತನು ಮನ ಧನಗಳಿಂದ ಸಹಕರಿಸಿ ವಿನಾಯಕನ ಕೃಪೆಗೆ ಪಾತ್ರರಾಗಲು ಈ ಭವ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ತಮ್ಮನ್ನು ಆಹ್ವಾನಿಸುತ್ತಿರುವ ಪ್ರಧಾನ ಸಂಚಾಲಕರು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಟ್ರಸ್ಟ್ ರಿಜಿಸ್ಟರ್ ಕಜಕೆ, ಮಲವಂತಿಗೆ ಗ್ರಾಮ, ಬೆಳ್ತಂಗಡಿ ತಾಲೂಕು.